ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 10. ನಾನು ನಿಮ್ಮನ್ನು ಅವರತ್ರ ಕಳಿಸ್ತೀನಿ ಅಂತ ಅಂದ್ಕೊಂಡ್ರಾ? No, never. ನಮ್ಮಲ್ಲಿ ಕೆಲಸ ಮಾಡುತ್ತಿರುವ ಹೆಣ್ಣು ಮಗಳ ಮಾನ ಮಾರ್ಕೊಂಡು ಅದರಿಂದ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಅಂದ್ಕೊಂಡ್ರಾ? ಕಂಪನಿಯ ಯಜಮಾನನಾಗಿ ನಿಮ್ಮ ಮಾನ ಕಾಪಾಡೋದು ನನ್ನ ಕರ್ತವ್ಯ. ನಾನಾಗಲೇ ಅವರ ಆಫರನ್ನು ರಿಜೆಕ್ಟ್ ಮಾಡಿದೆ. ತನ್ನ ಎದುರಿಗೆ ನಿಂತು ಕಣ್ಣು ಒರೆಸುತ್ತಿದ್ದವನ ಎದೆಗೆ ಒರಗಿಬಿಟ್ಟಿದ್ದಳು ಜನನಿ. ನನಗೆ ನಿಮ್ಮ ಮಗಳು ಜನನಿ ತುಂಬ ಇಷ್ಟ ಆಗಿದ್ದಾಳೆ. ನಿಮ್ಮ ಮಗಳು ಜನನೀನ ನನ್ನ ಮಗ ರಜತ್ಗೆ ಕೇಳೋಕೆ ಅಂತಾನೆ ಬಂದಿರೋದು. ವಿಜಯ ಅವರ ಮಾತನ್ನು ಕೇಳಿ ವಾರಿಜಾ ಅವರಿಗೆ ಸಹಿಸಲಾಗದಷ್ಟು ಆನಂದವಾಗಿತ್ತು. ತಮ್ಮ ಮಗಳಿಗೆ ಯಾರಾದರೂ ಗಂಡಿನ ಆಸರೆ ಬೇಕೇ ಬೇಕು. ತಮ್ಮ ಸಂಸಾರಕ್ಕೋಸ್ಕರ ಮಗಳ ಜೀವನವನ್ನು ಹಾಳು ಮಾಡುವ ಇಚ್ಛೆ ವಾರಿಜಾ ಅವರಿಗೆ ಖಂಡಿತವಾಗಿಯೂ ಇರಲಿಲ್ಲ. ಆದರೆ ಆರ್ಥಿಕ ಸಮಸ್ಯೆಯಿಂದಾಗಿ ಬಳಲುತ್ತಿದ್ದುದರಿಂದ ಅವರು ಮಗಳ ಮದುವೆಗೆ ಪ್ರಯತ್ನವನ್ನೇ ಪಟ್ಟಿರಲಿಲ್ಲ. ಒಂದು ವೇಳೆ ಮದುವೆಯಾಗಿ ಹೋದರೂ ತಮ್ಮ ಮಗನಿಗೊಂದು ಕೆಲಸ ಸಿಗುವವರೆಗೂ ಮಗಳು ಆರ್ಥಿಕ ವೆಚ್ಚವನ್ನು ಭರಿಸುವುದಿದ್ದಲ್ಲಿ ಅವರಿಗೆ ಯಾವುದೇ ತೊಂದರೆಯೂ ಇರಲಿಲ್ಲ. ಆದರೆ ಇದಕ್ಕೆ ಜನನಿ ಒಪ್ಪುತ್ತಿರಲಿಲ್ಲ. ಜನನಿಯನ್ನು ಕೇಳಿದರೆ ಮದುವೆಗೆ ಖಂಡಿತ ಒಪ್ಪುವುದಿಲ್ಲವೆಂದು ವಾರಿಜಾ ಅವರಿಗೂ ಗೊತ್ತಿತ್ತು. ಆದ್ದರಿಂದ ಅವರು ಪತಿಯ ಮುಂದೆ ಈ ವಿಷಯವನ್ನು ಪ್ರಸ್ತಾಪಿಸುವುದು ಸೂಕ್ತ ಎಂದು ವಿಜಯ ಅವರ ಬಳಿ ಹೇಳಿದರು. ನಮ್ಮ ಯಜಮಾನರತ್ರ ಈ ವಿಷಯ ಹೇಳ್ತೀನಿ. ಅವರು ಏನಂತಾರೋ ಹಾಗೆ ಮಾಡೋಣ. ಅವರಿಗೆ ಮಾತಾಡೋಕೆ ಆಗಲ್ಲ. ಆದರೆ ನಾವು ಹೇಳಿದ್ದೆಲ್ಲ ಅರ್ಥ ಮಾಡ್ಕೊಂಡು ಅವರ ಮುಖಭಾವದ ಮೂಲಕ ತಿಳಿಸ್ತಾರೆ. ಬನ್ನಿ, ಅವರತ್ರನೇ ಮಾತಾಡೋಣ. ಮೂವರು ವೆಂಕಟೇಶ್ ಅವರು ಮಲಗಿದ್ದ ರೂಮ್ಗೆ ಬಂದರು. ಇವರು ತಮ್ಮ ಮಗ ರಜತ್ಗೆ ನಮ್ಮ ಜನನಿನ ಕೇಳ್ಕೊಂಡು ಬಂದಿದ್ದಾರೆ. ಮಗಳ ಮದುವೆ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಕೇಳೋಣ ಅಂತ ಬಂದ್ವಿ ಹೇಳಿದರು ವಾರಿಜಾ. ವೆಂಕಟೇಶ್ ಅವರ ಕಣ್ಣಲ್ಲಿ ನೀರು ಹರಿಯಲಾರಂಭಿಸಿತ್ತು. ಮುಖದಲ್ಲಿ ಹರ್ಷ ಕಾಣಿಸಿತು. ಈ ಮದುವೆ ಆದರೆ ತಮಗೆ ಸಂತೋಷವಿದೆ ಎಂದು ಭಾವನೆಯಿಂದಲೇ ವ್ಯಕ್ತಪಡಿಸಿದ್ದರು ವೆಂಕಟೇಶ್. ನಮ್ಮ ಮನೆಯವರು ಒಪ್ಪಿದ್ಮೇಲೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಜನನಿಯನ್ನ ಹೇಗಾದರೂ ಮಾಡಿ ಒಪ್ಪಿಸ್ತೀನಿ. ಆದರೆ ನಮ್ಮ ಪರಿಸ್ಥಿತಿ ನಿಮಗೆ ಗೊತ್ತಿದೆಯಲ್ಲ, ಮದುವೆಯ ಖರ್ಚು ವೆಚ್ಚ ಭರಿಸುವ ಶಕ್ತಿ ನಮಗಿಲ್ಲ ವಾರಿಜಾ ಅವರು ಹೇಳಿದರು. ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ. ದೇವಸ್ಥಾನದಲ್ಲಿ ಸರಳವಾಗಿ ಮದುವೆ ಮಾಡಿಸಿ ಬಿಡೋಣ. ಬಂಧು ಮಿತ್ರರಿಗೆಲ್ಲ ಆಮೇಲೆ ಅದ್ಧೂರಿಯಾಗಿ ರಿಸೆಪ್ಷನ್ ಪಾರ್ಟಿ ನಾವು ಇಟ್ಕೋತೀವಿ. ಆ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ದಂತದ ಗೊಂಬೆಯಂತಿರುವ ನಿಮ್ಮ ಮಗಳು ನಮ್ಮ ಮನೆ ಸೊಸೆ ಆಗ್ತಾಳಲ್ಲ. ನಿಮ್ಮ ಮಗಳನ್ನು ಪತ್ನಿಯಾಗಿ ಪಡೆಯೋಕೆ ನಮ್ಮ ರಜತ್ ತುಂಬ ಅದೃಷ್ಟ ಮಾಡಿದ್ದಾನೆ. ಜನನಿಗೆ ನೀವೇ ವಿಷಯ ತಿಳಿಸುತ್ತೀರಲ್ಲ, ಸಂತೋಷದ ಸುದ್ದಿ. ಈಗ ನೀವು ಕಾಫಿ ಏನು ಸ್ವೀಟ್ ಮಾಡಿಕೊಟ್ರೂ ತಿಂತೀನಿ. ಬಂದ ಕಾರ್ಯ ಸುಸೂತ್ರವಾಗಿ ನಡೀತಲ್ಲ, ನಂಗಷ್ಟೇ ಸಮಾಧಾನ ತುಂಬು ಸಂತೋಷದಿಂದಲೇ ಹೇಳಿದರು ವಿಜಯ. Thanks aunty. ಇನ್ನು ನನ್ನ ಆತ್ಮೀಯ ಗೆಳತಿ ನನ್ನ ಅತ್ತಿಗೆ ಆಗ್ತಾಳಲ್ಲ, ನಾವಿಬ್ಬರೂ ಒಟ್ಟಿಗೆ ಒಂದೇ ಮನೆಯಲ್ಲಿ ಇರ್ತೀವಿ ಅನ್ನೋದೇ ನನಗೆ ತುಂಬ ಸಂತೋಷದ ವಿಷಯ. ನಾನೀಗಲೇ ಜನನಿಗೆ ಕರೆ ಮಾಡಿ ಸಂತೋಷದ ವಿಷಯ ಹಂಚ್ಕೋತೀನಿ ಹೇಳಿದಳು ರಚನಾ. ಅವಳು ಆಗಲೇ ಜನನಿಗೆ ಕರೆ ಮಾಡಿದ್ದಳು. ಕಂಗ್ರಾಟ್ಸ್ ಕಣೇ. ಏನು ವಿಷಯ ತಿಳಿಯದ ಜನನಿಗೆ ಅರ್ಥವಾಗಲಿಲ್ಲ. ಯಾಕೆ? ಯಾಕೆ ನಂಗೆ ಕಂಗ್ರಾಟ್ಸ್ ಮಾಡ್ತಾ ಇದ್ದೀಯಾ? ಆಶ್ಚರ್ಯದಿಂದಲೇ ಗೆಳತಿಯನ್ನು ಪ್ರಶ್ನಿಸಿದಳು ಜನನಿ. ಅದು ನಿಂಗೆ ಮದುವೆ ಫಿಕ್ಸ್ ಆಯ್ತು ಅದಕ್ಕೆ. ತಮಾಷೆ ಮಾಡ್ತಿದ್ದೀಯಾ? ಏಪ್ರಿಲ್ ಫೂಲ್ ಮಾಡ್ತಿದ್ದೀಯಾ ಅಂದ್ರೆ ಇದು ಏಪ್ರಿಲ್ ತಿಂಗಳಲ್ಲ. ಮದುವೆ ನಂಗೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಸುಮ್ನೆ ನನ್ನ ರೇಗಿಸ್ಬೇಡ. ಅಲ್ಲ ಕಣೇ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇದೀಗ ತಾನೇ ನಿನ್ನ ಮದುವೆ ಮಾತುಕತೆ ನಡೀತು. ನಿಮ್ಮ ತಂದೆ ತಾಯಿ ಒಪ್ಪಿಗೆ ಕೊಟ್ಟಿದ್ದಾರೆ. ಮತ್ತೆ ಹುಡುಗ ಯಾರು ಅಂತ ಕೇಳಲ್ವಾ? ನೀನು ನೋಡಿರೋ ಹುಡುಗನೇ, ಬೇರೆ ಯಾರೂ ಅಲ್ಲ, ನಮ್ಮಣ್ಣನೇ ಕಣೇ. ರಜತ್ನ ನೀನು ಖಂಡಿತ ಬೇಡ ಅಂತ ರಿಜೆಕ್ಟ್ ಮಾಡಲ್ಲ ಅಂತ ನಂಗೆ ಗೊತ್ತು. ಅಮ್ಮ ಅವನತ್ರ ಈಗಾಗ್ಲೇ ಮಾತುಕತೆ ಮಾಡಿದ್ದಾರೆ. ಅವನಿಗೂ ನಿನ್ನ ಕಂಡ್ರೆ ಇಷ್ಟ ಇದೆ. ಅವನ ಕಡೆಯಿಂದ ಅವನು ಗ್ರೀನ್ ಸಿಗ್ನಲ್ ಆಗ್ಲೇ ಕೊಟ್ಟಾಯ್ತು. ಇನ್ನೀಗ ನೀನು ಬೇಡ ಅಂತ ಹೇಳೋ ಹಾಗೆ ಇಲ್ಲ. ಬಲವಂತವಾಗಿ ಆದ್ರೂ ಅವನ ಕೈಯಲ್ಲಿ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿಸಿ ನಮ್ಮನೆಗೆ ಕರ್ಕೊಂಡು ಹೋಗೋದೇ. ಗೆಳತಿಯ ಮಾತನ್ನು ಕೇಳಿ ಶಾಕ್ ಆಗಿಬಿಟ್ಟಿದ್ದಳು ಜನನಿ. ಅವಳಿಗೆ ತನ್ನ ಮದುವೆ? ಈ ವಿಷಯವನ್ನು ಜೀರ್ಣಿಸಿಕೊಳ್ಳಲೇ ಆಗುತ್ತಿರಲಿಲ್ಲ. ತನ್ನ ತಾಯಿ ತಂದೆ ಮತ್ತು ಒಡಹುಟ್ಟಿದವರನ್ನು ನೋಡಿಕೊಳ್ಳುವುದು ತನ್ನ ಜವಾಬ್ದಾರಿ ಎಂದು ಅವಳು ಈ ಹಿಂದೆಯೇ ತಂದೆಗೆ ವಾಗ್ದಾನ ಕೊಟ್ಟಿದ್ದು ಈಗ ಅವಳಿಗೆ ನೆನಪಾಯಿತು. ಯಾವುದಕ್ಕೂ ಮನೆಗೆ ಬಂದು ಅಪ್ಪ ಅಮ್ಮನ ಹತ್ರ ಡಿಸ್ಕಸ್ ಮಾಡಿ ಆಮೇಲೆ ಅವರಿಗೆ ನನ್ನ ನಿರ್ಣಯ ಹೇಳ್ತೀನಿ. ಗೆಳತಿಯ ಬಳಿ ಹೇಳಿಕೊಂಡಳು ಜನನಿ. ಇತ್ತ ಚಿದಂಬರಂ ಅವರು ಸೊಸೆ ಸಿರಿಯ ಬಳಿ ಮೊಮ್ಮಕ್ಕಳಾದ ಜ್ಯೇಷ್ಠ ಮತ್ತು ಶಾಶ್ವತಿಯ ಮದುವೆಯ ಬಗ್ಗೆ ಮಾತಾಡಿದ್ದನ್ನು ದೊಡ್ಡ ಮಗಳು ಮತ್ತು ಅಳಿಯನ ಬಳಿ ಹೇಳಬೇಕಾಗಿತ್ತು. ಸಿರಿಯವರು ಮನೆಗೆ ಬಂದ ಬಳಿಕ ಮಗನ ಬಳಿ ಈ ವಿಚಾರವನ್ನು ಮಾತಾಡಬೇಕೆಂದುಕೊಂಡು ಅಂದು ರಾತ್ರಿ ಜ್ಯೇಷ್ಠ ಮನೆಗೆ ಬಂದಾಗ ವಿಷಯ ಪ್ರಸ್ತಾಪಿಸಬೇಕೆಂದುಕೊಂಡಿದ್ದರು. ಜ್ಯೇಷ್ಠನನ್ನು ಕರೆದಿದ್ದರು. ಇವತ್ತು ನಿನ್ನ ತಾತ ನನ್ನನ್ನ ಕರೆದಿದ್ರು. ಮುಖ್ಯವಾಗಿ ನಿನ್ನ ವಿಷಯವನ್ನೇ ಪ್ರಸ್ತಾಪಿಸಿದ್ದಾರೆ. ಸಿರಿಯವರು ಮಾತು ಶುರು ಹಚ್ಚಿಕೊಂಡಾಗ, ಅಮ್ಮ, ಇವತ್ತು ಆಫೀಸಲ್ಲಿ ಕೆಲಸ ತುಂಬಾ ಜಾಸ್ತಿ ಇತ್ತು. ತಲೆ ಸಿಡ್ದು ಹೋಗ್ತಾ ಇದೆ. ನೀನೀಗ ಏನು ಹೇಳಿದ್ರೂ ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ನಾನಿಲ್ಲ. ನಾನೊಂದು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡ್ಬೇಕು. ಅವರ ಉತ್ತರಕ್ಕೂ ಕಾಯದೆ ಅವನು ಬೆಡ್ರೂಮ್ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡ. ಸಿರಿಯವರಿಗೆ ಅವನ ಮತ್ತು ಶಾಶ್ವತಿಯ ಮದುವೆ ವಿಚಾರವನ್ನು ಪ್ರಸ್ತಾಪಿಸಲೇ ಸಾಧ್ಯವಾಗಲಿಲ್ಲ. ಪಾಪ, ತಂದೆಯ ಅಕಾಲಿಕ ಮರಣಾನಂತರ ಕಂಪನಿಯ ಪೂರ್ತಿ ಜವಾಬ್ದಾರಿ ತೆಗೆದುಕೊಂಡು ಮುನ್ನಡೆಸುತ್ತಿದ್ದಾನೆ. ಇವತ್ತಲ್ಲದಿದ್ದರೆ ನಾಳೆ ಮದುವೆಯ ವಿಷಯ ತಿಳಿಸಿದರೆ ಆಯಿತು ಎಂದಂದುಕೊಂಡರು ಸಿರಿ. ಅತ್ತ ಕುರುಹುಗಳಿರುವುದರಿಂದ ಈಗ ಹೋಗಿ ಜ್ಯೇಷ್ಠನ ಬಳಿ ಮಾತಾಡುವಂತಿಲ್ಲ. ತನ್ನ ಮುಖ ನೋಡಿದರೆ ಅತ್ತಿದ್ದು ಸರಿಯಾಗಿ ಗೊತ್ತಾಗುತ್ತದೆ ಎಂದು ಅಂದುಕೊಂಡಿದ್ದಳು ಜನನಿ. ಆದರೆ ಅಷ್ಟರಲ್ಲಿ ಅವಳಿಗೆ ಜ್ಯೇಷ್ಠನಿಂದಲೇ ಕರೆ ಬಂದಿತ್ತು. ಈಗ ಹೋಗದೆ ನಿರ್ವಾಹವಿಲ್ಲವಲ್ಲ, ಹೊರಟಿದ್ದಳು ಜನನಿ. ಜನನಿ ಜ್ಯೇಷ್ಠನ ಕ್ಯಾಬಿನ್ ಒಳಗೆ ಬರುತ್ತಿದ್ದಂತೆ ಅವಳ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಿದ. ಅವಳ ಮುಖದಲ್ಲಿ ಮಡುಗಟ್ಟಿದ ನೋವು ಕಾಣಿಸುತ್ತಿತ್ತು.
ಅವನು ತನ್ನ ಎದುರಿಗಿದ್ದ ಆಸನವನ್ನು ತೋರಿಸಿ, ಕೂತ್ಕೊಳ್ಳಿ ಮೇಡಂ. ಏನಾಯ್ತು? ಮೇಡಂ ಅಳ್ತಾ ಇದ್ರಾ? ಕಣ್ಣೆಲ್ಲ ಊದಿಕೊಂಡಿದೆ. ಬೆದರಿದ ಹರಿಣಿಯಂತೆ ಕಂಡಳು ಅವನ ಕಣ್ಣಿಗೆ. I am really sorry sir. ನನಗೆ ನಿಮ್ಮ PA ಆಗಿ ಕೆಲಸ ಮುಂದುವರಿಸೋಕೆ ಸಾಧ್ಯ ಇಲ್ಲ. ನಾನು ಇಲ್ಲಿ ಕೆಲಸ ಬಿಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅವಳ ಸ್ವರ ನಡುಗುತ್ತಿದ್ದುದು ಅವನ ಗಮನಕ್ಕೆ ಬಂದಿತ್ತು. ಕಣ್ಣುಗಳಾಗಲೇ ತುಂಬಿ ಹರಿಯಲಾರಂಭಿಸಿದ್ದವು. ಮತ್ತೊಂದು ಕ್ಷಣದಲ್ಲಿ ಅವನು ತಾನು ಕುಳಿತಲ್ಲಿಂದ ಎದ್ದು ಬಂದು ಅವಳ ಕಣ್ಣೀರನ್ನು ತನ್ನ ತೋರು ಬೆರಳುಗಳಿಂದ ತೊಳೆಯಲಾರಂಭಿಸಿದ. ಅವಳನ್ನು ಸಮಾಧಾನಿಸುವ ಅವಶ್ಯಕತೆ ಕಂಡಿತ್ತು ಅವನಿಗೆ. ಜನನಿ, ಅಳ್ಬೇಡಿ please. I am really sorry. ನಾನಾಗ ನಿಮ್ಮನ್ನ ಹೊರಗೆ ಕಳಿಸಿದ್ದು ಯಾಕೆ ಅಂತ ಅಂದ್ಕೊಂಡ್ರಿ? ಆ ವ್ಯಕ್ತಿ ನಿಮ್ಮನ್ನು ನೋಡುತ್ತಿರುವ ದೃಷ್ಟಿ ಸರಿಯಿಲ್ಲ ಅಂತ ನಂಗೆ ಗೊತ್ತಾಗಿತ್ತು. ಮಾತ್ರವಲ್ಲ, ನೀವು ತುಂಬಾ ಅನ್ಕಂಫರ್ಟ್ ಫೀಲ್ ಮಾಡ್ಕೋತಾ ಇದ್ರಿ. ಅದಕ್ಕಾಗಿ ನಿಮ್ಮನ್ನ ಹೊರಗೆ ಕಳಿಸ್ದೆ. ಅವರಿನ್ನು ಯಾವತ್ತೂ ನಿಮ್ಮ ತಂಟೆಗೆ ಬರಲ್ಲ. ನಮ್ಮ ಆಫೀಸ್ಗೂ ಇನ್ಮುಂದೆ ಬರ್ಬೇಡಿ ಅಂತಾನೆ ಹೇಳಿ ಕಳಿಸಿದ್ದೀನಿ. ನಿಮಗೆ ಇನ್ಯಾವ ಪ್ರಾಬ್ಲಮ್ ಇಲ್ಲ ತಾನೇ ಇಲ್ಲಿ ಕೆಲಸ ಮಾಡೋಕೆ? ಇವತ್ತಿನ ಇನ್ಸಿಡೆಂಟಿಗೆ ನಿಮ್ಮತ್ರ ಕ್ಷಮೆ ಕೇಳ್ಬೇಕು ಅಂತಾನೆ ನಿಮ್ಮನ್ನ ಕರೆಸಿರೋದು. ಇವತ್ತು ಡೇನಿಯಲ್ ಅವರು ನಿಮ್ಮತ್ರ ನಡ್ಕೊಂಡಿರೋ ರೀತಿ ನಂಗೆ ಒಂಚೂರೂ ಹಿಡಿಸ್ಲಿಲ್ಲ. ನಿಮ್ಮ ನೋವು ಏನು ಅಂತ ನಂಗೆ ಅರ್ಥ ಆಗ್ತಾ ಇದೆ. ನೀವು ಇಷ್ಟೇನಾ ನನ್ನ ಅರ್ಥ ಮಾಡ್ಕೊಂಡಿರೋದು? ನಾನು ನಿಮ್ಮನ್ನ ಅವರತ್ರ ಕಳಿಸ್ತೀನಿ ಅಂತ ಅಂದ್ಕೊಂಡ್ರಾ? ನೋ, ನೆವರ್. ನಾನು ಯಾವತ್ತೂ ಅಂಥ ಕೆಲಸ ಮಾಡೋದೇ ಇಲ್ಲ. ನಮ್ಮ ಕಂಪೆನಿಯಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ಹೆಣ್ಣು ಮಗಳ ಮಾನ ಮಾರ್ಕೊಂಡು ಅದರಿಂದ ನಾನು ಬಿಸಿನೆಸ್ ಮಾಡ್ತೀನಿ ಅಂತ ಅಂದ್ಕೊಂಡ್ರಾ? ಅಂತಹ ಪರಿಸ್ಥಿತಿ ನಮ್ಮ ಕಂಪೆನಿಗೆ ಬಂದಿಲ್ಲ. ಯಾವತ್ತೂ ಬರೋದೂ ಇಲ್ಲ. ಒಂದು ಮನೆಯಲ್ಲಿ ತಮ್ಮ ಹೆಣ್ಣು ಮಗಳನ್ನು ಮನೆಯ ಯಜಮಾನನಾಗಿ ತಂದೆಯಾಗಲಿ ಅಣ್ಣನಾಗಲಿ ಯಾವ ರೀತಿ ರಕ್ಷಣೆ ಮಾಡುತ್ತಾರೋ ಅದೇ ರೀತಿ ಈ ಕಂಪೆನಿಯ ಯಜಮಾನನಾಗಿ ತಮ್ಮ ಕಂಪೆನಿಯಲ್ಲಿ ಕೆಲಸ ಮಾಡುವ ಹೆಣ್ಣು ಮಗಳ ಮಾನವನ್ನು ಕಾಪಾಡುವುದು ನನ್ನ ಕರ್ತವ್ಯ. ಮಾರ್ಕೆಟ್ಟಲ್ಲಿ ನಮ್ಮ ಕಂಪೆನಿಗೆ ಅದರದೇ ಆದ ಹೆಸರಿದೆ. ನಮ್ಮಪ್ಪ ಈ ಕಂಪೆನಿಯಲ್ಲಿ ಕೆಲಸ ಮಾಡುತ್ತಿರುವ ಪ್ರತಿಯೊಬ್ಬ ಉದ್ಯೋಗಿಯನ್ನು ತಮ್ಮ ಮಕ್ಕಳೆಂದೇ ನೋಡಿಕೊಂಡಿದ್ದರು. ಆ ತಂದೆಯ ಮಗನಾಗಿ ನಾನು ಇಷ್ಟು ಮಾಡದೇ ಇದ್ರೆ ಹೇಗೆ? ನನ್ನನ್ನ ಮನುಷ್ಯ ಅಂತ ಕರೀತಾರಾ? ಮೇಡಂ, ನಿಮಗೆ ನೆನಪಿದ್ಯಾ? ನಿಮ್ಮ ಇಂಟರ್ವ್ಯೂ ಮಾಡ್ತಿದ್ದಾಗ ಸುಧೀರ್ ಅಂಕಲ್ ಒಂದು ಕ್ವಶ್ಚನ್ ಕೇಳಿದ್ರು. ಅದಕ್ಕೆ ನೀವು ಉತ್ತರಿಸೋದೇ ಬೇಡ ಅಂತ ಹೇಳಿದ್ದೆ. ಅದ್ಯಾಕೆ ಗೊತ್ತಾ? ನಿಮಗೆ ಮುಜುಗರ ಆಗ್ಬಾರ್ದು ಅಂತ. ಅಂತಹ ವ್ಯಕ್ತಿ ಇಂಥ ಕೆಲಸಕ್ಕೆ ಕಳಿಸ್ತೀನಿ ನಿಮ್ಮನ್ನ ಅಂತ ಅದ್ಹೇಗೆ ಅಂದ್ಕೊಂಡ್ರಿ? ಅವನ ಒಂದೊಂದು ಮಾತುಗಳನ್ನೂ ಕೇಳುತ್ತಾ ಅವಳು ತಾನು ಅವನ ಬಗ್ಗೆ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಕ್ಕೆ ಅವಳಿಗೆ ತನ್ನ ಬಗ್ಗೆಯೇ ನಾಚಿಕೆಯೆನಿಸಿತು. ಅವಳ ಮುಂದೆ ಅವನು ಎತ್ತರಕ್ಕೆ ಬಹು ಎತ್ತರಕ್ಕೆ ಬೆಳೆದುಬಿಟ್ಟಿದ್ದ. ತುಂಬಾ ನೊಂದಿದ್ದಳಲ್ಲ, ಅವನ ಸಾಂತ್ವನದಿಂದ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಗಂಡಸರೆಲ್ಲ ಕೆಟ್ಟವರೆಂಬ ಭಾವನೆಗೆ ಬಂದುಬಿಟ್ಟಿದ್ದಳಲ್ಲ, ಅವನ ಮಾತುಗಳನ್ನು ಕೇಳಿ ತುಂಬಾ ಸಂತೋಷವಾಗಿತ್ತು. ಆ ಸಂತೋಷದಲ್ಲಿ ತಾನೇನು ಮಾಡುತ್ತಿದ್ದೇನೆ ಎಂಬ ಅರಿವಿಲ್ಲದೆ ತನ್ನ ಎದುರಿಗೆ ನಿಂತು ಕಣ್ಣು ಒರೆಸುತ್ತಿದ್ದವನ ಎದೆಗೆ ಒರಗಿಕೊಂಡು ಬಿಟ್ಟಿದ್ದಳು ಜನನಿ.
ಅವನ ಎದೆಯ ಭಾಗ ಅವಳ ಕಣ್ಣೀರಿಂದ ತೊಯ್ದು ಹೋಗಿತ್ತು. ಮಾತ್ರವಲ್ಲ ಅವನ ಬಿಳಿ ಬಣ್ಣದ ಶರ್ಟ್ ಮೇಲೆ ಅವಳಂದು ಹಚ್ಚಿಕೊಂಡು ಬಂದಿದ್ದ ದೇವರ ಪ್ರಸಾದ ಕುಂಕುಮದ ಅಚ್ಚು ಶರ್ಟಿಗೆ ಆಗಿಬಿಟ್ಟಿತ್ತು. ಸರ್, ಅದು ನಿಮ್ಮ ಸೆಲ್ ಫೋನ್. ಅವಳು ಮಾತು ಪೂರೈಸುವ ಮೊದಲೇ ಅವನಿಗೆ ಅರ್ಥವಾಗಿತ್ತು. ಅಂದ್ರೆ? ನಂಗೆ ಹಣದ ದಾಹ ಜಾಸ್ತಿ ಅಂತ ತಾನೇ ನೀವು ಅಂದ್ಕೊಂಡಿರೋದು? ನೀವು ನನ್ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡಿನ ಬೆಲೆ ನಂಗೆ ಗೊತ್ತಿದೆ ಅಂತ ಯಾಕೆ ಅರ್ಥ ಮಾಡ್ಕೊಂಡಿಲ್ಲ? ನೀವು ಧೈರ್ಯವಾಗಿ ಇಲ್ಲಿ ಕೆಲಸ ಮಾಡಬಹುದು. ನಾನಾಗ್ಲೇ ಅವರ ಆಫರನ್ನ ರಿಜೆಕ್ಟ್ ಮಾಡಿ ಕಳಿಸಿ ಆಯಿತು. ನೀವು ನನ್ನ ಚೇಂಬರ್ನಿಂದ ಹೊರಗೆ ಹೋದ ಮೇಲೆ ನಮ್ಮಿಬ್ಬರ ಮಧ್ಯೆ ಏನು ಸಂಭಾಷಣೆ ನಡೆಯಿತು ಅಂತ ನಿಮಗೆ ತಿಳಿಯುವ ಕುತೂಹಲವಿದ್ದಲ್ಲಿ ಹೇಳ್ತೀನಿ ಕೇಳಿ. ಆಗ್ಲಾದರೂ ನಿಮಗೆ ನನ್ನ ಮೇಲೆ ನಂಬಿಕೆ ಬರುತ್ತದೇನೋ? ಅದನ್ನೆಲ್ಲ ನಾನು ಬಾಯಲ್ಲಿ ಹೇಳೋಕ್ಕಿಂತ ಸಿಸಿ ಕ್ಯಾಮೆರಾ ಫೂಟೇಜ್ ತೋರಿಸ್ತೀನಿ ನೋಡಿ. ಅವಳ ದೃಷ್ಟಿ ಈಗ ಅವನ ಎದೆಯತ್ತ ಹೋಯಿತು. ತನ್ನ ಕಣ್ಣೀರು ಮಾತ್ರವಲ್ಲ, ಕುಂಕುಮದಿಂದಾಗಿ ಅವನ ಶರ್ಟ್ ಕೆಂಪು ಕೆಂಪಾಗಿಬಿಟ್ಟಿತ್ತು. ಅವಳಿಗೀಗ ತನ್ನ ತಪ್ಪಿನ ಅರಿವಾಗಿತ್ತು. ಮಾತ್ರವಲ್ಲ ತುಂಬಾ ಮುಜುಗರವಾಯಿತು. ಅವನಿನ್ನೂ ಅದನ್ನು ನೋಡಿರಲಿಲ್ಲ. ನೋಡಿದರೆ ತನ್ನ ಗತಿ? ಆದರೂ ಹೇಳುವುದು ಅವಳ ಕರ್ತವ್ಯವಲ್ಲವೇ? ಸಾರಿ ಸರ್, ನಿಮ್ಮ ಶರ್ಟು ಹಾಳು ಮಾಡಿಬಿಟ್ಟೆ. ಅದರ ಕಾಸ್ಟ್ನ ನನ್ನ ಸ್ಯಾಲರಿಯಿಂದ ಕಟ್ ಮಾಡಿ. ಅವನು ನಷ್ಟ ವಸೂಲು ಮಾಡಿಕೊಳ್ಳುವುದರಲ್ಲಿ ನಿಸ್ಸೀಮನಲ್ಲವೇ? ಅದಕ್ಕಾಗಿ ಹೇಳಿದಳು ಜನನಿ. ಈಗಲೇ ಅವನ ದೃಷ್ಟಿ ತನ್ನ ಶರ್ಟ್ ಹರಿಯಿತು. ಓ, ನನ್ನ ಶರ್ಟು ಕೆಂಪಾಗ್ಬಿಟ್ಟಿದೆಯಲ್ಲ. ಆಫ್ಟರ್ನೂನ್ ನಾನು ಒಂದು ಮೀಟಿಂಗ್ ಅಟೆಂಡ್ ಆಗಬೇಕು. ಅವನ ಮಾತು ಕೇಳಿ ಅವಳ ಮುಖ ಪೆಚ್ಚಾಯಿತು. ಒಮ್ಮೆಲೇ ಅವನ ಹುಬ್ಬುಗಳು ಗಂಟಾಗಿದ್ದನ್ನು ಗಮನಿಸಿ ಅವಳು ತುಂಬಾ ಆತಂಕಗೊಂಡಳು. ಇವತ್ತಿನ ದಿನವೇ ಸರಿಯಾಗಿಲ್ಲ. ಇನ್ನೇನು ಗ್ರಹಚಾರ ಕಾದಿದೆಯೋ ತನಗೆ. ಆ ಜಾಗ ವಾಶ್ ಮಾಡಿದರೂ ಕರೆ ಹಾಗೇ ಉಳಿಯಬಹುದು. ಬೇರೆ ಹೊಸ ಶರ್ಟ್ ತೆಗೆದುಕೊಡೋಣವೆಂದರೆ ಅವನದು ತುಂಬಾ ದುಬಾರಿ ಬೆಲೆಯ ಶರ್ಟು. ಅಷ್ಟು ದುಡ್ಡು ಅವಳ ಬಳಿ ಇರಲಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.